ಎಲ್ಲಿ ನೋಡಿರಿ ಹೇಳ್ರಿ? ಇಲ್ಲೇ ಹೋಯ್ತಲ್ಲ ನಮ್ಮ ಸಾಲಿ ಮುಂದ ರೋಡಿಗೆ. JCB ಏನ್ ಕೆಲಸ ಮಾಡ್ತದ? ಮಾಂತಪ್ಪ, ಹೇಳಪ್ಪ, JCB ಏನ್ ಮಾಡ್ತದ ಕೆಲಸ? ಕಿತ್ತದ, ಹೌದಿಲ್ಲ? ಮೋನೇಶ, ಲಾರಿ ಏನೇನು ಕೆಲಸ ಮಾಡ್ತದಪ್ಪ? ಲಾರಿಯಾಗ ಏನೇನು ಒಯ್ತಾರ?
ಮಣ್ಣು, ಚೀಲ ಮತ್ತೆ ಕಂಕರ.
ಕಂಕ್ರ, ಮನಿ ಕಂಕ್ರ ತರದ್ ಹಾಕದ್ಕ ಉಸುಗು ಸಿಮೆಂಟು ತರ್ತದ, ಹೌದಿಲ್ಲ? ಈ bus, auto rickshaw, cycle motor, car ಇವು ಎದಕ್ಕೆ ಬಳಸ್ತೀವಿ? ಏನು ಮಾಡ್ತಾವೆ ಕೆಲಸ? ಹಾಂ, ಈ ಬಸ್ನ್ಯಾಗ ಊರಿಗೆ ಹೋಗ್ತೀವಿ, ಸೈಕಲ್ ಮೋಟ್ರದಾಗೂ ಊರಿಗೆ ಇರ್ತೀವಿ, ಹೌದಿಲ್ಲ? ಇವು ಏನೇನು ಕೆಲಸ ಮಾಡ್ತಾವಂತ ನಿಮ್ಗೆ ಗೊತ್ತಾಯ್ತಾ? ಗೊತ್ತಾಯ್ತಿಲ್ಲ? ಚಪ್ಪಲಿ ತಟ್ರಿ.